ಬಾರೋ ನಮ್ ತೇರಿಗೋಗೋಣ ಭಲಾರೆ, ಹತ್ತೂರೆ ಬಂತು ಬಾರೋ ನಮ್ ತೇರಿಗೋಗೋಣ.
ಬಾರೇ ನಮ್ ತೇರಿಗೋಗೋಣ ಭಲಾರೆ, ಹೊತ್ತೇರಿ ಬಂತು ಬಾರೇ ನಮ್ ತೇರಿಗೋಗೋಣ.
ಚೆಂಡುವ ತೇರು ಒಂಟೈತೆ, ನಮ್ಮೂರ ಮುಂದೆ ಚಂದಾದ ತೇರು ಒಂಟೈತೆ. ಮಲ್ಲಿಗೆ ತೇರು ಒಂಟೈತೆ, ನಮ್ ನದಿಯ ದಂಡೆ ಮಾಯಾದ ತೇರು ಒಂಟೈತೆ.
ಶಿರಾ ತಾಲೂಕಿನ ತಾವರೆಕೆರೆ ಗ್ರಾಮದಲ್ಲಿ ನಡೆದ ಶ್ರೀ ಬಂಡಿ ರಂಗನಾಥ ಸ್ವಾಮಿ ಬ್ರಹ್ಮ ರಥೋತ್ಸವವು ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ಜರುಗಿತು.
ರಂಗ ಶ್ರೀರಂಗ ಭಕ್ತವತ್ಸಲ ಬಾರ, ನನ ನೋಡಿ ವರ ನೀಡುವ ಸಿರಿವರನೇ. ರಂಗ ಶ್ರೀರಂಗ ಭಕ್ತವತ್ಸಲ ಬಾರ, ನನ ನೋಡಿ ವರ ನೀಡುವ ಸಿವರನೇ.
ಶಾಸಕ ಟಿಬಿ ಜಯಚಂದ್ರ, ತಹಶೀಲ್ದಾರ್ ಆನಂದ್ ಕುಮಾರ್, ವಿಧಾನ ಪರಿಷತ್ ಸದಸ್ಯರಾದ ಚಿದಾನಂದ ಎಂಗೌಡ, ಶಿವು ಚಂಗಾವರ, ಎಂಟಿ ರಂಗನಾಥ್ ಸೇರಿದಂತೆ ಹಲವು ಮುಖಂಡರು ಭಾಗವಹಿಸಿದ್ರು.
ಕೆಲವಡಿಯ ಶ್ರೀರಂಗ ಮಳೆ ಮುಗಿಲ ನೀಲಾಂಗ, ಕೆಲವಡಿಯ ಶ್ರೀರಂಗ ಮಳೆ ಮುಗಿಲ ನೀಲಾಂಗ, ಶ್ರೀಚರಣ ನಂಬಿ ಬಂದೆ ಕರೆಯುವೆ ನೆನೆಯುವೆ ಪರಿ.
ಈ ಜಾತ್ರೆಯು ಈ ಭಾಗದ ಅತ್ಯಂತ ಪ್ರಸಿದ್ಧ ಜಾತ್ರೆಗಳಲ್ಲಿ ಒಂದಾಗಿದ್ದು, ದಕ್ಷಿಣ ಭಾರತ ಎಂದೇ ಕರೆಯಲ್ಪಡುವ ತಾವರೆಕೆರೆಯಲ್ಲಿ ಸಾವಿರಾರು ಭಕ್ತರು ಪಾಲ್ಗೊಳ್ಳುತ್ತಾರೆ.
ಬರುವಂಥದ್ದು ಬಹಳ ದೊಡ್ಡ ಜಾತ್ರಾ ಮಹೋತ್ಸವ. ಇವತ್ತು ಅದರ ಬ್ರಹ್ಮರಥೋತ್ಸವ ಇನ್ನ ಕೆಲವೇ ಕ್ಷಣಗಳಲ್ಲಿ ಎರಡೆರಡುವರೆಗೆ ಇಲ್ಲಿಂದ ಆ ಕಡೆ ಹೋಗುತ್ತೆ. ರಾಜೇಶ್ ಗೌಡ್ರು ಹೇಳ್ತಾ ಇದ್ರು, ನಾವು ಹೇಗೆ ರಥ ಮುಂದೆ ಹೋಗ್ತದೆ ಹಾಗೆ ನಮ್ಮ ಜೀವನದ ರಥ ಕೂಡ ಹಾಗೆ ಮುಂದೆ ಹೋಗ್ಬೇಕು ಅಂತ. ಆ ಸಂಕ್ರಾಂತಿ ಆದ್ಮೇಲೆ ಬರುವಂತ ಈ ರಥೋತ್ಸವ ಆ ಎಲ್ಲರ ಬದುಕಿನಲ್ಲೂ ಕೂಡ ಒಂದು ಹೊಸ ಆ ಉತ್ಸಾಹ ಮತ್ತು ಚೈತನ್ಯವನ್ನ ನೀಡುವಂತ ದಿನ ಈ ದಿವಸ ರಥಸಪ್ತಮಿ. ಆ ಬಹಳ ಯಶಸ್ವಿಯಾಗಿ ಆ ಶ್ರೀಮನ್ನಾರಾಯಣನ ರಂಗನಾಥನ ರಥ ಜರುಗ್ಲಿ ಹಾಗೆ ಅಂತೇಳಿ, ಅದರಲ್ಲೂ ವಿಶೇಷ ಆಗಿ ಅಂತ ಹೇಳಿದ್ರೆ ನಮ್ಮ ತಾಲೂಕಿನಲ್ಲಿ ಆ ಬಹಳ ಎಲ್ಲ ರಂಗನಾಥನ ಆ ದೇವಾಲಯಗಳು ತುಂಬಾ, ಆ ನರಸಿಂಹನ ದೇವ ದೇವಾಲಯಗಳು, ರಂಗನಾಥನ ದೇವಾಲಯಗಳು, ಆಮೇಲೆ ಎಲ್ಲೆಲ್ಲೂ ವಿಶೇಷವಾದ ಜಾತ್ರೆಗಳು, ಎಲ್ಲೆಲ್ಲೂ ವಿಶೇಷವಾದ ಆ ರಥೋತ್ಸವಗಳು. ಆ ಶ್ರೀಮನ್ನಾರಾಯಣ ಹಾಗೆ ಅಂತ ಹೇಳಿದ್ರೆ ಅದೊಂದು ವಿಶೇಷ. ಆ ಅವನ್ನ ನೆನೆದ್ರೆ ಸಾಕು, ರಾಮ ಅಂದ್ರೆ ಸಾಕು, ಆ ಎಲ್ಲಿದ್ರು ಬಂದು ನಮ್ಮನ್ನ ಕಾಪಾಡ್ತಾನೆ ಅನ್ನುವಂತ ಒಂದು ಅಚಲವಾದ ಆ ನಂಬಿಕೆ ನಮ್ಮೆಲ್ಲರದು. ಹಾಗಾಗಿ ಆ ರಂಗನಾಥ ಸ್ವಾಮಿಗೆ ವಿಶೇಷವಾದ ಮಾನ್ಯತೆ ಮತ್ತು ಗೌರವವನ್ನ ನಾವೆಲ್ಲರೂ ಕೊಡುವಂಥದ್ದು. ಅದರಲ್ಲೂ ಬಂಡಿ ರಂಗನಾಥ ಸ್ವಾಮಿ ಆ ಆ, ಎಲ್ಲರೂ ಪ್ರೀತಿಸುವಂತ ದೇವರು. ಆ ಕಡೆ ಮರಡಿ ರಂಗನಾಥ, ಈ ಕಡೆ ಬಂಡಿ ರಂಗನಾಥ, ಆ ಕಡೆ ಮಾಗೋಡ್ ರಂಗನಾಥ, ಮೊನ್ನೆ ಏರೂರು ರಂಗನಾಥ, ಅದು ಬಹಳ ದೊಡ್ಡ ದೇವಸ್ಥಾನ. ಆ, ಅಲ್ಲೂ ಕೂಡ ಜಾತ್ರಾ ಮಹೋತ್ಸವಗಳು, ರಥೋತ್ಸವಗಳು ಆ ನಡೆಯುವಂಥದ್ದು. ಹಾಗಾಗಿ ಆ ರಂಗನಾಥನಿಗೆ ನಮ್ಮ ತಾಲೂಕಿನಲ್ಲಿ ಬಹಳ ದೊಡ್ಡ ಮಾನ್ಯತೆ ಮತ್ತು ಗೌರವ. ರಂಗನಾಥನ ಭಕ್ತರೇ ಜಾಸ್ತಿ.
ನಮ್ಮ ತಾವರೆಕೆರೆ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಸಂಭ್ರಮಾಚರಣೆಯೊಡನೆ ಶ್ರೀ ರಂಗನಾಥ ಸ್ವಾಮಿ ಜಾತ್ರಾ ಮಹೋತ್ಸವ ಮತ್ತೆ ರಥೋತ್ಸವ ಕಾರ್ಯಕ್ರಮ ಪರಮ ಪೂಜ್ಯ ನಂಜಾವಧೂತ ಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಇವತ್ತು ಪ್ರಾರಂಭವಾಗಿರ್ತಕ್ಕಂಥದ್ದು ಅತ್ಯಂತ ಸಂತೋಷಕರವಾದಂಥ ವಿಚಾರ. ಇವತ್ತು ಎಲ್ಲರೂ ಕೂಡ ದೈವಭಕ್ತಿಗೆ ಬದ್ಧರಾಗಿ ನಮ್ಮ ಸಂಸ್ಕಾರ, ನಮ್ಮ ಆಚಾರ ವಿಚಾರಗಳನ್ನು, ತತ್ವಜ್ಞಾನಗಳನ್ನು ಮುಂದುವರಿಸಿಕೊಂಡು ಹೋಗ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಈ ಒಂದು ರಥೋತ್ಸವ ಕಾರ್ಯಕ್ರಮ ನೆರವೇರಿಸ್ತಕ್ಕಂತಹದ್ದು. ಇವತ್ತು ಏನು ಮಧ್ಯಾಹ್ನ ಹೊತ್ತಿನಲ್ಲಿ ಬ್ರಹ್ಮರಥೋತ್ಸವ ಅಂತ ಹೇಳಿದ್ರೆ ಬ್ರಹ್ಮ ಸ್ವಯಂ ರಥದಲ್ಲಿ ಆಸೀನನಾಗಿ ರಂಗನಾಥ ಸ್ವಾಮಿಯನ್ನು ರಥದಲ್ಲಿ ಒಂದು ವಿರಾಜಮಾನಿಸಿ ಮುಂದೆ ತೆಗೆದುಕೊಂಡು ಹೋಗ್ತಕ್ಕಂಥದ್ದು. ನಾವು ಜೀವನದಲ್ಲಿ ಯಾವತ್ತೂ ಕೂಡ ಮುಂದೆ ಹೋಗ್ತಕ್ಕಂಥ ನಿಟ್ಟಿನಲ್ಲಿ ನೋಡ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕಾಯ ವಾಚ ಮನಸ್ಸ ರಥವನ್ನು ಎಳಿತಕ್ಕಂಥ ಸಂದರ್ಭದಲ್ಲಿ ದೈವ ದೈವಭಕ್ತಿ ಮತ್ತೆ ನಮ್ಮ ಮನಸ್ಥಿತಿ, ದೈಹಿಕ ಸ್ಥಿತಿ ಎಲ್ಲರೂ ಕೂಡ ಸಮ್ಮಿಲನಾಗಿ ಒಟ್ಟಾಗಿ ನಡೆಸ್ಕೊಂಡು ಹೋಗ್ತಕ್ಕಂಥ ಒಂದು ಉದ್ದೇಶ. ಅದರಿಂದ ಈ ಒಂದು ಸಂಭ್ರಮಾಚರಣೆಯಲ್ಲಿ ಭಗವಂತ ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಿ ಮುಂದಿನ ದಿನಗಳಲ್ಲಿ ಈ ಭಾಗದಲ್ಲಿ ಒಳ್ಳೆ ಮಳೆ ಬೆಳೆಯಾಗಿ ರೈತರು ಒಂದು ಸಂತೃಪ್ತಿಯಿಂದ ಜೀವನ ನಡೆಸುವಂತೆ ಭಗವಂತ ಕೃಪೆಯಿಂದ ಆಗ್ಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭ.
ವಿಶೇಷವಾಗಿ ದನಗಳ ಜಾತ್ರೆ ಕಲ್ತಿದೆ. ಹಾಗೆ ಇವತ್ತು ತೇರು ರಥಸಪ್ತಮಿ ಕೂಡ ಇವತ್ತು ಎಲ್ಲರಿಗೂ ಒಳ್ಳೇದಾಗಲಿ. ಇವತ್ತು ಅನ್ನದಾಸೋಹನ ಪ್ರತಿ ವರ್ಷ ಮಾಡ್ತಾ ಇದ್ದೀವಿ ದನಗಳ ಜಾತ್ರೆಯಲ್ಲಿ. ಇದು ಎಲ್ಲ ಪೂರಕವಾಗಿ ನಮ್ಮ ಜಯಚಂದ್ರ ಸಾಹೇಬರು ಏನೇ ಮಾಡಿದ್ರು ಅವರು ಏ ನನ್ನ ಇದ್ರ ಮೇಲೆ ನೀನು ಮಾಡು, ಒಳ್ಳೇದಾಗುತ್ತೆ. ಯಾವುದೇ ರೀತಿನಾಗೆ ಅನ್ನ ಹಾಕೋದ್ರ ಬಗ್ಗೆ ಅವ್ರು ಯಾವಾಗಲೂ ನಮಗೆ ಮಾರ್ಗ ಮಾರ್ಗದರ್ಶನಗಳು ಕೊಟ್ಟಿದ್ದಾರೆ. ಅವರ ಮಾರ್ಗದರ್ಶನದ ಮುಖಾಂತರ ನಾವು ಇವಾಗ ಈ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಯಾ ಹಸಿದ ಹೊಟ್ಟೆಗೆ ಅನ್ನ ಹಾಕೋದು ಒಂದು ಒಳ್ಳೆ ಕಾರ್ಯ ಅಂತ ಹೇಳ್ಬಿಟ್ಟು ಅವರಾಗ್ಲೂ ಹೇಳ್ತಾ ಇದ್ರು ಯಾವಾಗ್ಲೂ. ಹಾಗಾಗಿ ಅನ್ನ ಬ್ರಹ್ಮಂ, ಯಾಕೆ ಅಂತಂದ್ರೆ ಈಗ ಇಚ್ಛಾಶಕ್ತಿ ಇರಬೇಕು ಪ್ರತಿಯೊಬ್ಬರಿಗೂ. ದೇವ್ರು ಕೊಟ್ಟಿರ್ತಾನೆ, ಎಲ್ಲೋ ಒಂದ್ ಕಡೆಗೆ ಅವ್ರಿಗೆ ಅವಕಾಶಗಳು ಸಿಗೋದಿಲ್ಲ. ನಾವು ಸಹಾಯ ಮಾಡ್ತೀವಿ ಅಂದ್ರೂ ಸಿಗಲ್ಲ. ಎಲ್ಲೋ ಒಂದ್ ಕಡೆ ಈ ತರ ಹುಡಿಕೊಂಡು ಸಹಾಯ ಮಾಡಿದ್ರೆ ಹಸಿದ ಹೊಟ್ಟೆಗೆ ಅನ್ನ ಹಾಕಿದ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ಅಂದ್ಬಿಟ್ಟು ನಮ್ಮ ತಂದೆ ತಾಯಿಗಳು ಹೇಳ್ತಾ ಇದ್ರು. ಹಾಗೂ ನಮ್ಮ ಜಯಚಂದ್ರ ಸಾಹೇಬರ ಆಶೀರ್ವಾದದಿಂದ ಇವೆಲ್ಲ ನಡೀತಾ ಇದ್ದಾವೆ. ಹಾಗಾಗಿ ಎಲ್ಲರಿಗೂ ಒಳ್ಳೇದಾಗ್ಲಿ.